ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗ ಲೋಕೇಶ್ ಅವರು ಹೇಳಿದ ಹಾಡನ್ನೇ ತಗೊಳ್ಳೋಣ ಇವತ್ತು ಚಿಂತನಕ್ಕೆ. ಮೊದಲು ಹಾಡನ್ನು ಕೇಳಿಸ್ಕೊಳ್ಳಿ, ಆನಂತರ ಹಾಡು ದೊಡ್ಡದಿದೆ, ಇವತ್ತೊಂದು ಅರ್ಧ, ನಾಳೆ ಅರ್ಧ, ಅಥವಾ ಇವತ್ತೇ ಸಾಧ್ಯ ಆದರೆ ನೋಡೋಣ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ, ಕರ್ತನ ಪೂಜೆಯು ಸಾಗುತ್ತಿದೆ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ, ಕರ್ತನ ಪೂಜೆಯು ಸಾಗುತ್ತಿದೆ. ಅರಿಯುವ ಕಣ್ಣು ಇರದಿರೆ ಇಲ್ಲಿ ತೋರುವುದೆಲ್ಲವೂ ಜಡಕ್ರಿಯೆಯಾಗಿ. ಅರಿಯುವ ಕಣ್ಣು ಇರದಿರೆ ಇಲ್ಲಿ ತೋರುವುದೆಲ್ಲವೂ ಜಡಕ್ರಿಯೆಯಾಗಿ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಆಗಸ ತುಂಬಿಹ ಕಾರ್ಮುಗಿಲುಗಳು ಮಜ್ಜನವೆರೆಯುವ ಕುಂಭಗಳು, ಆಗಸ ತುಂಬಿಹ ಕಾರ್ಮುಗಿಲುಗಳು ಮಜ್ಜನವೆರೆಯುವ ಕುಂಭಗಳು, ಪ್ರಕೃತಿಯ ಒಡಲಲ್ಲಿ ಸೊಬಗಿಂದಿರುವ, ಪ್ರಕೃತಿಯ ಒಡಲಲ್ಲಿ ಸೊಬಗಿಂದಿರುವ ಹೂಗಳು ಗೈವವು ಪುಷ್ಪಾರ್ಚನೆಯ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗು ಸಾಗುತ್ತಿದೆ. ನಭದಲ್ಲಿ ನಿಂದು ಬೆಳಗುವ ರವಿ ಶಶಿ ಅಭವಗೆ ಮೀಸಲ ಆರತಿಯು, ನಭದಲ್ಲಿ ನಿಂದು ಬೆಳಗುವ ರವಿ ಶಶಿ ಅಭವಗೆ ಮೀಸಲ ಆರತಿಯು, ನೀಲಾಂಬರದಲ್ಲಿ ಮಿಂಚುವ ಚುಕ್ಕೆಯು, ನೀಲಾಂಬರದಲ್ಲಿ ಮಿಂಚುವ ಚುಕ್ಕೆಯು ಅಭವಗೆ ಅರ್ಪಿತ ಅಕ್ಷತೆಯು. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಅಗ್ನಿಯ ಅರ್ಪಿತ ದೇವಗೆ ಭಸಿತವು ನಗ್ನ ಶರೀರಗೆ ದಿಕ್ಕುಗಳ ಬರ. ಅಗ್ನಿಯ ಅರ್ಪಿತ ದೇವಗೆ ಭಸಿತವು ನಗ್ನ ಶರೀರಗೆ ದಿಕ್ಕುಗಳ ಬರ. ಲೋಕದ ಚಂದನ ಲೋಕದ ಪರಿಮಳ ಗಂಧವು ಚಂದನ ಸಕಲ ಧಾನ್ಯಗಳು ಉದರಾರ್ಪಿತವು. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ವೈಯಾರದಲ್ಲಿ ಬೀಸುವ ಗಾಳಿಯು ಸುಯ್ಯನೆ ಚಾಮರ ಇಕ್ಕುತ್ತಿದೆ. ವೈಯಾರದಲ್ಲಿ ಬೀಸುವ ಗಾಳಿಯು ಸುಯ್ಯನೆ ಚಾಮರ ಇಕ್ಕುತ್ತಿದೆ. ಶುಕಪಿಕ ಸಾಸಿರ ಮಧುರ ಕಂಠದಿ, ಶುಕಪಿಕ ಸಾಸಿರ ಮಧುರ ಕಂಠದಿ ಘಂಟಾರವಂ ಮಾಡುತ್ತಿವೆ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಲೀಲಾಮಯ ಮಹಾ ಬ್ರಹ್ಮಾಂಡದಲ್ಲಿ ಗೋಲವು ಸಾಸಿರ ತಿರುಗುತ್ತಿವೆ. ಲೀಲಾಮಯ ಮಹಾ ಬ್ರಹ್ಮಾಂಡದಲ್ಲಿ ಗೋಲವು ಸಾವಿರ ತಿರುಗುತ್ತಿವೆ. ಎಡಬಿಡದಂತೆ ಪ್ರದಕ್ಷಿಸುತ್ತಿರುವ ಎಡಬಿಡದಂತೆ ಪ್ರದಕ್ಷಿಸುತ್ತಿರುವವು ಮೃಡನ ಚೇತನವ ಒಮ್ಮನದಿ. ಓಮನದಿ ಅಲ್ಲ ಅದು, ಒಮ್ಮನದಿ, ಒಮ್ಮನದಿ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಶಕ್ತಿಯ ವ್ಯಕ್ತದ ರೂಪದ ಸೃಷ್ಟಿಯು ಜಗದ ತಂದೆಯ ಪೂಜಿಸುತ್ತ, ಶಕ್ತಿಯ ವ್ಯಕ್ತದ ರೂಪದ ಸೃಷ್ಟಿಯು ಜಗದ ತಂದೆಯ ಪೂಜಿಸುತ್ತ, ಓಂಕಾರದ ರವ ಬಿಂಕದಿ ಹಾಡುತ್ತ, ಓಂಕಾರದ ರವ ಬಿಂಕದಿ ಹಾಡುತ್ತ ಸಚ್ಚಿದಾನಂದಗೆ ನಮಿಸುತ್ತಿವೆ, ಸಚ್ಚಿದಾನಂದಗೆ ನಮಿಸುತ್ತಿದೆ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಅರಿಯುವ ಕಣ್ಣು ಇರದಿರೆ ಇಲ್ಲಿ ತೋರುವುದೆಲ್ಲವೂ ಜಡಕ್ರಿಯೆಯಾಗಿ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ, ಸಾಗುತ್ತಿದೆ, ಸಾಗುತ್ತಿದೆ. ಇದು ಅದ್ಭುತವಾದಂತಹ ಒಂದು ಹಾಡು. ಇದರ ರಚನೆಕಾರರು ಯಾರು ಅಂತ ಗೊತ್ತಾಯ್ತಾ? ಹ್ಮ್ ಮಾತೆ ಮಹಾದೇವರು, ಮಾತಾಜಿಯವರು. ಸಚ್ಚಿದಾನಂದ ಅನ್ನುವಂಥದ್ದು ಅವರ ಅಂಕಿತ. ಬಹಳ ಅದ್ಭುತವಾಗಿ ಹಾಡಿದ್ದಾರೆ, ಬಹಳ ಅದ್ಭುತವಾದ ರಚನೆ ಮಾಡಿದ್ದಾರೆ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಅಂದ್ರೆ ಕರ್ತ ಅಂದ್ರೆ ಪರಮಾತ್ಮ. ಆ ಕರ್ತ ಅನ್ನೋ ಶಬ್ದವನ್ನ ಕ್ರಿಶ್ಚಿಯನ್ರು ತಗೊಂಡಿದ್ದಾರೆ. ನಮ್ಮ ಕನ್ನಡಿಗರು ಈ ಸಾಮಾನ್ಯವಾಗಿ ಶರಣರು ಬಿಟ್ರೆ ಇನ್ಯಾರು ಕೂಡ ಅದನ್ನು ಬಳಸಲ್ಲ. ಶರಣರಲ್ಲೂ ಬಹಳ ಕ್ವಚಿತ್ತಾಗಿ ಬಳಸಿದ್ದಾರೆ. ಅಲ್ಲಮ ಪ್ರಭುಗಳು ಒಂದು ವಚನದಾಗ ಬಳಸಿದ್ದಾರೆ. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿನನೆಯ ಒಬ್ಬ ಶರಣನ.
ನೋಡಿ, ಅವರು ಬೈಬಲ್ನ ಅನುವಾದ ಮಾಡುವಾಗ ಶಿವ, ಪರಶಿವ, ವಿಷ್ಣು, ಕೃಷ್ಣ ಏನು ಶಬ್ದ, ಪರಮಾತ್ಮ ಅನ್ನೋ ಶಬ್ದ ತಗೊಳ್ಳಾರ್ದೆ ಕರ್ತ, ಕ್ರಿಯೇಟರ್. ಅದ್ಯಾವ ಪುಣ್ಯಾತ್ಮ ಅನುವಾದ ಮಾಡಿದ್ನೋ, ಮೋಸ್ಟ್ಲಿ ಕಿಟಲ್ ಅಂತ ಹೇಳಿ ಬಹಳ ದೊಡ್ಡ ವಿದ್ವಾಂಸರಿದ್ರು, ಕನ್ನಡ ಕಲ್ತಿದ್ರು ಅವರು. ಕಿಟಲ್ ಕೋಶ ಅಂತ ಬಹಳ ಪ್ರಸಿದ್ಧಿ ಅದು. ಅವರೇ ಈ ಪದ ಕೊಟ್ಟಿರ್ಬೋದು ಅಂತ ಕಾಣಿಸುತ್ತೆ. ಕರ್ತ ಅನ್ನೋ ಶಬ್ದ ಕೊಟ್ಟಿದ್ದಾರೆ, ಅದ್ಭುತವಾದ ಕ್ರಿಯೇಟರ್, ಸೃಷ್ಟಿಕರ್ತ. ಆ ಸೃಷ್ಟಿಯ ದೇವ ದೇಗುಲದೊಳಗೆ ಈ ಸೃಷ್ಟಿನೇ ಒಂದು ದೇ ಬೃಹತ್ ದೇವಾಲಯ, ದೇಗುಲ. ಅದರಲ್ಲಿ ಕರ್ತನ ಪೂಜೆಯು ಸಾಗುತ್ತಿದೆ. ಅರಿಯುವ ಕಣ್ಣು ಇರದಿರೆ ಇಲ್ಲಿ ತೋರುವುದೆಲ್ಲವೂ ಜಡಕ್ರಿಯೆಯಾಗಿ. ಅಂದ್ರೆ ಈ ಕರ್ತನ ಪೂಜೆಯನ್ನು ನೋಡೋದಕ್ಕೆ ವಿಶೇಷವಾದ ಕಣ್ಣುಗಳು ಬೇಕಾಗತ್ತೆ. ಅಂದ್ರೆ ಬುದ್ಧಿಯ ಕಣ್ಣುಗಳು, ಜ್ಞಾನದ ಕಣ್ಣುಗಳು ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಇದು ಅರ್ಥ ಆಗಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅದರಲ್ಲಿ ಒಂದೊಂದು ಒಂದೊಂದು ರೀತಿ ಹೆಂಗೆ ಅಷ್ಟವಿಧಾರ್ಚನೆಯನ್ನು ನಾವು ಮಾಡ್ತೀವಲ್ಲ, ಅದಕ್ಕೆ ಹೋಲಿಕೆ ಕೊಟ್ಟಿದ್ದಾರೆ. ಮೊದಲು ಮಜ್ಜನ ಮಾಡ್ತೀವಿ ನಾವೊಂದು ಆ ಒಂದು ಚರಿಗೆಯಲ್ಲಿ ನೀರಿಟ್ಕೊಂಡು, ಒಂದು ಚಂಬಲ್ ನೀರಿಟ್ಕೊಂಡು ಅದನ್ನ ಮಂತ್ರ ಸಮೇತವಾಗಿ ಶುದ್ಧೀಕರಣ ಮಾಡಿ ಮಜ್ಜನಕ್ಕೆ ಮಾಡಿಸ್ತೀವಿ, ಮಜ್ಜನ ಮಾಡ್ತೀವಿ ಲಿಂಗಕ್ಕೆ. ಆದ್ರೆ ಇಲ್ಲಿ ಸಹಜವಾದ ಮಜ್ಜನ, ನಭದಲ್ಲಿ ನಿಂದು ಸಾರಿ ಆಗಸ ತುಂಬಿಹ ಕಾರ್ಮುಲ್ ಕಾರ್ಮುಗಿಲುಗಳು ಮಜ್ಜನವೆರೆಯುವ ಕುಂಭಗಳು. ಕಾರ್ಮುಗಿಲುಗಳು ಕರಿಮೋಡಗಳು, ಆಗಸ ತುಂಬಿಕೊಂಡು ಕರಿ ಮೋಡ, ಮಳೆ ಬರಕ್ ಮುಂಚೆ ಕರ್ರ ಕರ್ರಗಾಗತ್ತೆ, ನೋಡಿದಿರ ನೀವೆಲ್ಲ. ಆಗಸ ತುಂಬಿಹ ಕಾರ್ಮುಗಿಲುಗಳು ಮಜ್ಜನವೆರೆಯುವ ಕುಂಭಗಳು. ಆಫ್ ಮಾಡ್ಕೊಳ್ರಿ ಫೋನ್ನ, ಯಾಕೆ ಯಾಕೆ ಗೊತ್ತಾಗಲ್ವಾ? ಆಮೇಲೆ ಹ್ಮ್ ನಾ ಆಗಸ ತುಂಬಿಹ ಕಾರ್ಮುಗಿಲುಗಳು ಮಜ್ಜನವೆರೆಯುವ ಕುಂಭಗಳು. ಮುಂದೆ ಪ್ರಕೃತಿಯ ಒಡಲಲ್ಲಿ ಸೊಬಗಿಂದಿರುವ, ಬೆಡಗಿಂದಿರುವ ಅಂತ ಹೇಳ್ತೀರ ನೀವು, ಸೊಬಗಿಂದಿರುವ, ಸೊಬಗು ಅಂದ್ರೆ ಅದೇ ಅರ್ಥ, ಬೆಡಗು ಅಂದ್ರೆ ರಹಸ್ಯ ಅಂತ ಆಗತ್ತೆ, ಸೊಬಗು ಅಂದ್ರೆ ಸೌಂದರ್ಯ, ಸುಂದರವಾಗಿರ್ತಕ್ಕಂತಹ. ಪ್ರಕೃತಿಯ ಒಡಲಲ್ಲಿ ಸೊಬಗಿಂದಿರುವ ಅಂದ್ರೆ ಸುಂದರವಾಗಿ ಅರಳಿರ್ತಕ್ಕಂತಹ ಸೊಬಗಿಂದಿರುವ ಹೂಗಳು ಗೈವವು ಪುಷ್ಪಾರ್ಚನೆಯ. ಅಂದ್ರೆ ಪುಷ್ಪ ನಾವು ಲಿಂಗಕ್ಕೆ ಇಡ್ತೀವಲ್ಲ, ಪುಷ್ಪ ಪೂಜೆ ಮಾಡ್ತೀವಲ್ಲ, ಅದು ಯಾವ್ದಪ್ಪ ಅಂತಂದ್ರೆ ಈ ಹೂಗಳು. ಪ್ರಕೃತಿಯ ಒಡಲಲ್ಲಿ ಸೊಬಗಿಂದಿರುವ ಹೂಗಳು ಗೈವವು ಪುಷ್ಪಾರ್ಚನೆಯ. ನಭದಲ್ಲಿ ನಿಂದು ಬೆಳಗುವ ರವಿ ಶಶಿ ಅಭವಗೆ ಮೀಸಲ ಆರತಿಯು.
ನಭ ಅಂದ್ರೂ ಆಕಾಶನೇ, ಆಗಸ ಆಕಾಶ, ನಭ ಅಂದ್ರೂ ಕೂಡ ಆಕಾಶ. ನಭದಲ್ಲಿ ನಿಂದು ಬೆಳಗುವ ರವಿ ಶಶಿ. ಇಲ್ಲಿ ನಾವು ನಮ್ಮ ಭೂಮಿಯಿಂದ ನೋಡಿದಾಗ ರವಿ ಶಶಿ ಅಂತ ಹೆಸರು ಕೊಟ್ಟಿದ್ದೀವಿ, ಚಂದ್ರ ಉಪಗ್ರಹ ಭೂಮಿಗೆ, ಆದ್ರಿಂದ ಹೇಳ್ಬೋದು. ಅಭವಗೆ ಮೀಸಲ ಆರತಿಯು ದೀಪಗಳಿದ್ದಂಗೆ. ಅದನ್ನ ಪ್ರಭುದೇವರು ಕೂಡ ಒಂದು ವಚನದಾಗ ಬಹಳ ಚೆನ್ನಾಗಿ ಹೇಳ್ತಾರೆ. ಗಗನವೇ ಗುಂಡಿಗೆ, ಆಕಾಶವೇ ಅಗ್ಗವಣಿ, ಚಂದ್ರ ಸೂರ್ಯರಿಬ್ಬರು ಪುಷ್ಪ ನೋಡ ಅಂತಾರೆ. ಅವ್ರು ಪುಷ್ಪ ಕೋಲಿಸ್ಬಿಡ್ತಾರೆ ಚಂದ್ರ ಸೂರ್ಯರನ್ನ ಪುಷ್ಪ ಅಂತ ಹೇಳಿದ್ದಾರೆ. ಇಲ್ಲಿ ಆರತಿ ನಭದಲ್ಲಿ ನಿಂದು ಬೆಳಗುವ ರವಿ ಶಶಿ ಅಭವಗೆ ಮೀಸಲ. ಅಭವ ಅಂದ್ರು ಶಿವ, ಹುಟ್ಟು ಇಲ್ಲದವನು. ಅಭವಗೆ ಮೀಸಲ ಆರತಿಯು ನೀಲಾಂಬರದಲ್ಲಿ ಮಿಂಚುವ ಚುಕ್ಕೆಯು ಅಭವಗೆ ಅರ್ಪಿತ ಚಲುವಗೆ ಅರ್ಪಿತ ಅಕ್ಷತೆಯು. ಅಂದ್ರೆ ಆ ನೀಲಾಂಬರ, ನೀಲಾಂಬರ ಅಂದ್ರೆ ನೀಲಿ ಬಣ್ಣ ಇರ್ತದಲ್ಲ, ಅಂಬರ ಅಂದ್ರೆ ಆಕಾಶ ಅಂತ ಅರ್ಥ, ಬಟ್ಟೆ ಅಂತಾನೂ ಆಕಾಶ ಅರ್ಥ ಆಗತ್ತೆ ಅಂಬರ ಅಂದ್ರೆ. ಇಲ್ಲಿ ಆಕಾಶ ಅಂತ ತಗೋಬೇಕು. ನೀಲಿ ಆಕಾಶದಲ್ಲಿ ನೀಲಾಂಬರದಲ್ಲಿ ಮಿಂಚುವ ಚುಕ್ಕೆ, ಚುಕ್ಕೆ ಅಂದ್ರೆ ನಕ್ಷತ್ರಗಳು. ನಮಗಿಲ್ಲಿ ಅವು ಅಕ್ಷತೆ ತರ ಚುಕ್ಕೆ ತರ ಕಾಣಿಸಿದ್ರು ಕೂಡ ಎಷ್ಟು ದೊಡ್ಡ ದೊಡ್ಡವಿದಾವು ಅಂತಂದ್ರೆ ನಮ್ಮ ಸೂರ್ಯನನ್ನೇ ನುಂಗಿ ಹಾಕುವಂತಹ ಸಾಮರ್ಥ್ಯ ಇರ್ತಕ್ಕಂತಹ, ಸೂರ್ಯನಿಗಿಂತಲೂ ಸಾವಿರ ಪಟ್ಟು ಲಕ್ಷ ಪಟ್ಟು ದೊಡ್ಡದಾಗಿರ್ತಕ್ಕಂತಹ ನಕ್ಷತ್ರಗಳು ಅಲ್ಲಿದಾವೆ. ಚುಕ್ಕೆಗಳು ಅಂತ ಕರೀತಾರೆ. ಯಾಕೆಂದ್ರೆ ಚುಕ್ಕೆ ತರ ಕಾಣಿಸ್ತಿರ್ತದಲ್ಲ, ಡಾಟ್ ತರ ಕಾಣಿಸ್ತದೆ, ಅದಕ್ಕೆ ಅವರು ಆ ತರ ಹೇಳಿದ್ದಾರೆ. ನೀಲಾಂಬರದಲ್ಲಿ ಮಿಂಚುವ ಚುಕ್ಕೆಯು ಚೆಲುವಾಗೆ ಅರ್ಪಿತ ಅಕ್ಷತೆಯು. ಅದ್ಭುತವಾಗಿದೆ. ಇನ್ನು ಮೂರನೇ ನೋಡಿ, ಆ ಏನು ಅಗ್ನಿ, ಅಗ್ನಿಗೆ ಅಲ್ಲ ಅದು, ಅಗ್ನಿಯ ಅಗ್ನಿಯ ಅರ್ಪಿತ ದೇವಗೆ ಬಸಿ ಭಸಿತವು. ಅಂದ್ರೆ ಬೆಂಕಿಗೆ ಏನೇನು ಆಹುತಿ ಆಗುತ್ತೋ ಅದೆಲ್ಲವೂ ಭಸ್ಮನೆ, ಗೊತ್ತಾಯ್ತಲ್ಲ. ಅಗ್ನಿಯ ಅರ್ಪಿತ ದೇವಗೆ ಭಸಿತವು. ಅಗ್ನಿಗೆ ಅರ್ಪಿತ ಅನ್ಬಾರ್ದು, ಅಗ್ನಿಯ ಅರ್ಪಿತ ದೇವಗೆ ಭಸಿತವು. ಬೆಂಕಿಲಿ ನೀವೇನೇನು ಸುಡ್ತೀರಾ, ನೀವು ಅಡಿಗೆ ಮಾಡ್ತೀರಾ, ಮತ್ತೇನೋ ಸುಟ್ಟು ಹೋಗುತ್ತೆ, ಏನೋ ಮಾಡ್ತೀರಾ, ಅದೆಲ್ಲವೂ ಪರಮಾತ್ಮನಿಗೆ ಭಸಿತ. ಅಗ್ನಿಯ ಅರ್ಪಿತ ದೇವಗೆ ಭಸಿತವು. ನಗ್ನ ಶರೀರಗೆ, ಶರೀರದ ಅಲ್ಲ, ಶರೀರಗೆ, ನಗ್ನ ಶರೀರಗೆ ದಿಕ್ಕುಗಳಂಬರ. ಅಂದ್ರೆ ಅವನಿಗೆ ಬಟ್ಟೆ ತೊಡ್ಸಕ್ ಬರಲ್ಲ ಪರಮಾತ್ಮನಿಗೆ, ನಿರಾಕಾರ. ಅವನಿಗೆ ಯಾವ್ದಪ್ಪ ಅಂಬರ ಅಂದ್ರೆ ದಿಕ್ಕು. ಅದಕ್ಕೆ ದಿಗಂಬರ ಅಂದ್ರೆ ಬತ್ತಲೆ ಇರೋದು ಅಂತ ನಾವು ರೂಢಿ ಮಾಡ್ಕೊಂಡ್ಬಿಟ್ಟಿದೀವಿ. ಅದರ ಅರ್ಥ ದಿಗಂಬರ, ದಿಕ್ ಪ್ಲಸ್ ಅಂಬರ, ದಿಕ್ಕುಗಳನ್ನು ಅಂಬರವನ್ನಾಗಿ ಮಾಡಿಕೊಂಡವನು ಯಾರೋ ಅವನೇ ದಿಗಂಬರ. ಅದೇ ಬಹುರ್ವಿ ಸಮಾಸ, ಗೊತ್ತಾಯ್ತಲ್ಲ. ದೇವಗೆ ಬಸಿತವು ನಗ್ನ ಶರೀರಗೆ ದಿಕ್ಕುಗಳಂಬರ, ಲೋಕದ ಪರಿಮಳ ಗಂಧವು ಚಂದನ, ಸಕಲ ಧಾನ್ಯಗಳು ಉದರಾರ್ಪಿತವು. ಈ ಲೋಕದಲ್ಲಿ ಪರಿಮಳವಾದದ್ದು, ಸುಗಂಧವಾದದ್ದು ಏನೇನಿದೆಯೋ ಅದೆಲ್ಲವೂ ಅವನಿಗೆ ಅರ್ಪಿತ ಅರ್ಪಿಸುವ ಗಂಧ. ಗಂಧವು ಚಂದನ, ಸಕಲ ಧಾನ್ಯಗಳು ಉದರಾರ್ಪಿತವು. ನನ್ನ ಧಾನ್ಯಗಳನ್ನು ಬೆಳಿತೀವಿ, ಅಷ್ಟವಿಧ ಅಷ್ಟದಶ ಅಂದ್ರೆ ಹದಿನೆಂಟು ಧಾನ್ಯಗಳು ಅಂತ ಚನ್ನಬಸವಣ್ಣವ್ರು ಬಳಸಿದ್ದಾರೆ. ಇವಾಗ ಇನ್ನೂ ಜಾಸ್ತಿ ಆಗಿರ್ಬೋದೇನೋ ಧಾನ್ಯಗಳು, ಯಾಕಂದ್ರೆ ಸಿರಿಧಾನ್ಯಗಳೇ ನವಧಾನ್ಯಗಳು ಅಂತ ಇದಾವೆ, ಒಂಬತ್ತಿದಾವೆ. ಇನ್ನು ಎಲ್ಲ ಸೇರಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಲೆಕ್ಕ ಹಾಕಿಲ್ಲ. ಒಟ್ಟಾರೆ ಎಲ್ಲಾ ಧಾನ್ಯಗಳು ನಾವೇನ್ ಪ್ರಸಾದ ಮಾಡ್ತೀವಲ್ಲ ಅದೆಲ್ಲವೂ ಪರಮಾತ್ಮನಿಗೆ ನಮ್ಮ ಮೂಲಕವೇ, ಜೀವಿಗಳ ಮೂಲಕವೇ ಉದರಾರ್ಪಿತವು. ನಾಲ್ಕನೇದು ಆ ವಯ್ಯಾರದಲ್ಲಿ ಬೀಸುವ ಗಾಳಿಯು ಸುಯ್ಯನೆ, ಗುಯ್ಯನೆ ಅಲ್ಲ, ಸುಯ್ಯನೆ. ಗಾಳಿ ಬೀಸುತ್ತಲ್ಲ ಸುಯ್ಯ ಅಂತ. ಗುಯ್ ಅಂದ್ರೆ ನಿಮ್ ಕಿವಿಗೆ ಗುಯ್ ಗುಡುತ್ತಲ್ಲ, ಅದಕ್ಕೆ ಬಂದ್ಬಿಟ್ಟಿದೆ ನಿಮ್ಗೆ, ಅದ್ ಹಂಗ್ ಕೇಳಿಸಿದೆ ಅದು. ಸುಯ್ಯನೆ, ವಯ್ಯಾರದಲ್ಲಿ ಬೀಸುವ ಗಾಳಿಯು ಸುಯ್ಯನೆ ಚಾಮರವಿಕ್ಕುತ್ತಿದೆ. ಚಾಮರ ಬೀಸೋದು, ಚಾಮರ ಬೀಸ್ತಿರ್ತಾರೆ ಈಗಲೂ ಸ್ಥಾವರಲಿಂಗ ಪೂಜೆ ಮಾಡುವಾಗ. ಇಷ್ಟಲಿಂಗ ಪೂಜೆಗೆ ಯಾರು ಅದನ್ನ ಬಳಸಲ್ಲ. ಸ್ಥಾವರಲಿಂಗ ಪೂಜೆಗಳಿಗೆ ಗುಡಿನಲ್ಲಿ ಮೂರ್ತಿ ಪೂಜೆ ಮಾಡುವಾಗ, ಸ್ಥಾವರಲಿಂಗ ಪೂಜೆ ಮಾಡುವಾಗ ಬೀಸಣಿಕೆನೂ ಇಟ್ಟಿರ್ತಾರೆ ಅಲ್ಲಿ, ಬೀಸಣಿಕೆಯಿಂದ ಬೀಸ್ತಾರೆ. ಅಂದ್ರೆ ಅಷ್ಟ ಭೋಗಗಳನ್ನ ಪರಮಾತ್ಮನಿಗೆ ಅರ್ಪಿಸೋದು. ಪರಮ ಮಹಾರಾಜರಿಗೆ ಹೆಂಗ ಅರ್ಪಿಸ್ತಿದ್ರೋ ಅಷ್ಟಭೋಗಗಳನ್ನ ಅದನ್ನ ದೇವ್ರಿಗೆ ಅರ್ಪಿಸ್ತಕ್ಕಂಥದ್ದು ಅಂತೇಳಿ ಬೀಸಣಿಕೆಯನ್ನು ಬೀಸ್ತಾರೆ. ಆ ವಯ್ಯಾರದಲ್ಲಿ ಬೀಸುವ ಗಾಳಿಯು ಸುಯ್ಯನೆ ಚಾಮರವಿಕ್ಕುತ್ತಿದೆ. ಶುಕಪಿಕ ಸಾಸಿರ ಮಧುರ ಕಂಠದಿ, ಮಧುರ ಕಂಠ ತಾನೆ? ಹಾ, ಸುಮಧುರ ಕಂಠದಿ. ಶುಕಪಿಕ ಸಾಸಿರ ಸುಮಧುರ ಕಂಠದಿ ಘಂಟಾರವಂ ಮಾಡುತ್ತಿವೆ. ಗಂಟೆ ಬಾರಿಸ್ತೀವಲ್ಲ ಅವು ನೋಡಿ ಎಂತ ನ್ಯಾಚುರಲ್ ಗಂಟೆಗಳು, ಎಷ್ಟು ಅದ್ಭುತ. ಶುಕ, ಶುಕ ಅಂದ್ರೆ ಗಿಳಿ, ಪಿಕ ಅಂದ್ರೆ ಕೋಗಿಲೆ. ಗಿಳಿ ಕೋಗಿಲೆಗಳ, ಗಿಳಿ ಬಹಳ ಮಧುರವಾಗಿ ಕೂಗ್ತಿರುತ್ತೆ ತುಂಬಾ ಖುಷಿ ಆದಾಗ. ಅವು ನೋಡ್ಬೇಕು ಬೆಳಗ್ಗೆ ಹೊತ್ತು, ಅದ್ರಲ್ಲೂ ಆ ನೂರಾರು ಗಿಳಿಗಳು ಸೇರ್ಕೊಂಡ್ಬಿಟ್ಟಿರ್ತಾವ ಕೆಲವು ಕಡೆ, ಬಹಳ ಚೆನ್ನಾಗಿ ಗಂಟೆ ಶಬ್ದ ಬಂದಂಗೆ ಬರ್ತಿರ್ತದ. ಶುಕಪಿಕ ಸಾಸಿರ ಮಧುರ ಸುಮಧುರ ಕಂಠದಿ ಘಂಟಾರವ ಮಾಡುತ್ತಿದೆ. ಲೀಲಾಮಯ ಮಹಾಬ್ರಹ್ಮಾಂಡದಲ್ಲಿ ಗೋಲವು ಸಾವಿರ ತಿರುಗುತ್ತಿವೆ. ಗೋಲವು ಸಾವಿರ ತಿರುಗು, ಸಾವಿರ ಅಲ್ಲ, ಸಾವಿರ ಕೋಟಿ, ಲಕ್ಷ ಕೋಟಿ, ಅವು ಲೆಕ್ಕ ಹಾಕಕ್ಕೆ ಆಗಿಲ್ಲ. ಸುಮ್ಮನೆ ಇಲ್ಲಿ ಪ್ರಾಸಕ್ಕೋಸ್ಕರ ಹಾಡಿಗೋಸ್ಕರ ಹಂಗ್ ಬಳಸ್ಕೊಂಡಿದ್ದಾರೆ. ಲೀಲಾಮಯ ಮಹಾಬ್ರಹ್ಮಾಂಡದಲ್ಲಿ ಗೋಲವು ಅಸಂಖ್ಯಾತ ಅಂತ ಹೇಳ್ಬಿಡ್ಬೇಕು ಇವಾಗ. ಗೋಲವು ಸಾವಿರ ತಿರುಗುತ್ತಿವೆ, ಎಡೆಬಿಡ ಎಡೆಬಿಡದಂತೆ ಸ್ವಲ್ಪವೂ ಜಾಗ ಬಿಡಲಾರ್ದೆ ಸ್ವಲ್ಪವೂ ಅವಕಾಶ ಕೊಡ್ಲಾರ್ದೆ ನಿರಂತರವಾಗಿ ಸುತ್ತಾನೇ ಇದ್ದಾವೆ, ಎಡೆಬಿಡದಂತೆ ಪ್ರದಕ್ಷಿಸುತ್ತಿರುವವು. ಪರಮಾತ್ಮನಿಗೆ ಪ್ರದಕ್ಷಿಣೆ ಮಾಡ್ತಿರ್ತೀರಲ್ಲ ಪಲ್ಲಕ್ಕಿ ರೂಪದಲ್ಲಿ, ಮತ್ತೆ ಇನ್ ಕೆಲವರು ಪೂಜೆ ಎಲ್ಲ ಆದ್ಮೇಲೆ ಅಥವಾ ಗುಡಿ ಪ್ರದಕ್ಷಿಣೆ ಮಾಡ್ತಿರ್ತಾರೆ. ಹಾಗೆ ಗೋಲಾಕಾರವಾಗಿ ಅವೆಲ್ಲ ಪರಮಾತ್ಮನಿಗೆ ಸುತ್ತಾ ಇದೆ. ಕೊನೆ ಇದರಲ್ಲಿ ಹೇಳ್ತಾರೆ, ಶಕ್ತಿಯ ವ್ಯಕ್ತದ ರೂಪದ ಸೃಷ್ಟಿಯು ಜಗದಾ ತಂದೆಯ ಪೂಜಿಸುತ್ತಾ ಓಂಕಾರದರವ ಬಿಂಕದಿ ಹಾಡುತ್ತಾ ಸಚ್ಚಿದಾನಂದಗೆ ನಮಿಸುತ್ತಿದೆ. ಇದು ಒಮ್ಮನದಿ, ಓಮನದಿ ಅಲ್ಲ, ಒಮ್ಮನದಿ, ಒಂದೇ ಮನಸ್ಸಿನಿಂದ ಆ ಲೀಲಾ ಮಹಾಮಯ ಬ್ರಹ್ಮಾಂಡದಲ್ಲಿ ಗೋಲವು ಸಾಸಿರ ತಿರುಗುತ್ತಿವೆ, ಎಡೆಬಿಡದಂತೆ ಪ್ರದಕ್ಷಿಸುತ್ತಿರುವವು ಮೃಡನ, ಮೃದನಲ್ಲ, ಮೃಡ, ಮೃಡ ಅಂದ್ರೆ ಶಿವ, ಮೃಡನ ಚೇತನವ ಒಮ್ಮನದಿ ಅಂತ ಹೇಳಿ ಇದು ಕೊನೆ ಕೊನೆ ಸೃಷ್ಟಿ ಇದರಲ್ಲಿ ಚರಣದಲ್ಲಿ ಅದ್ಭುತವಾಗಿ ಹೇಳ್ತಾರೆ. ಶಕ್ತಿಯ ವ್ಯಕ್ತದ ರೂಪದ ಸೃಷ್ಟಿಯು ಜಗದ ತಂದೆಯ ಪೂಜಿಸುತ್ತಾ, ಅಂದ್ರೆ ಪರಮಾತ್ಮ ತಂದೆ ಆದ್ರೆ ಶಕ್ತಿ ವ್ಯಕ್ತದ ರೂಪದ ಸೃಷ್ಟಿ ತಾಯಿ. ಅದಕ್ಕೆ ತಂದೆ ನೀನು ತಾಯಿ ನೀನು ಅನ್ನೋ ಎರಡು ಬಸವಣ್ಣವ್ರು ಹಂಗ್ ಬಳಸ್ತಾರೆ. ಅವರು ಬೇರೆ ಬೇರೆ ಅಲ್ಲ, ಶಿವ ಮತ್ತು ಶಕ್ತಿ ಬೇರೆ ಬೇರೆ ಅಲ್ಲ, ಒಂದೇ ಅನ್ನೋದಕ್ಕೇನೆ ನಮ್ಮಲ್ಲಿ ಶಿವನ ತಲೆಯ ಮೇಲೆ ಗಂಗೆಯನ್ನ, ತೊಡೆಯ ಮೇಲೆ ಪಾರ್ವತಿಯನ್ನ ಕಲ್ಪಿಸಿರೋದು. ಅವ್ರು ಬೇರೆ ಬೇರೆ ಕೂರ್ಸಕ್ ಬರಲ್ಲ, ಶಿವನ್ ಬಿಟ್ಟು ಶಕ್ತಿ ಇಲ್ಲ, ಶಕ್ತಿ ಬಿಟ್ಟು ಶಿವ ಇಲ್ಲ ಅನ್ನೋ ಕಾರಣಕ್ಕಾಗಿ ಹಾಗೆ ಮಾಡಿದರೆ. ಶಕ್ತಿಯ ವ್ಯಕ್ತದ ರೂಪದ ಸೃಷ್ಟಿಯು ಜಗದಾ ತಂದೆಯ ಪೂಜಿಸುತ್ತಾ ಓಂಕಾರದ ರವ ಬಿಂಕದಿ ಹಾಡುತ್ತಾ ಸಚ್ಚಿದಾನಂದಗೆ ನಮಿಸುತ್ತೀವಿ. ಎಲ್ಲವೂ ಶಬ್ದಮಯ. ಅಂದ್ರೆ ಭೂಮಿನೂ ಕೂಡ ಭೂಮಿಯ ಹೊರಗೇನೆ ಇದ್ಕೊಂಡು ಫೋಟೋ ಅಂದ್ರೆ ಒಂದು ರೆಕಾರ್ಡ್ ಮಾಡಿದಾಗ ಭೂಮಿ ಸುತ್ತಾ ಇರೋದು ಕೂಡ ಒಂದು ಶಬ್ದ ಸೃಷ್ಟಿಯಾಗಿದೆ. ಇನ್ನೊಂದು ಸೂರ್ಯನ ಹತ್ರ ಯಾವುದೋ ಒಂದು ಓಂಕಾರದ ತರಾನೇ ಬಂದಿದೆ ಅಂತ ಹೇಳ್ಬಿಟ್ಟು ತೆಗೆದು ಕಳಿಸಿದ್ರು. ಅದು ನಿಜವೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಒಟ್ಟು ಅನಾಹತನಾದ ಓಂಕಾರದ ರವ ಶಬ್ದ ಎಲ್ಲ ಕಡೆಯಲ್ಲೂ ತುಂಬಿಕೊಂಡಿದೆ ಅನ್ನುವಂಥ ಅರ್ಥ ಇದು. ನಮ್ಮ ಹೃದಯದಲ್ಲೂ ಅದು ಮೊರಿತಾ ಇದೆ, ನಮ್ಮ ಗದ್ದಲದಲ್ಲಿ ಅದು ಕೇಳಿಸ್ತಾ ಇಲ್ಲ. ಯಾರು ಧ್ಯಾನದಲ್ಲಿ ಆಳಕ್ಕೆ ಮುಳುಗ್ತಿರೋ ಅವ್ರಿಗೆ ಅದು ಕೇಳಿಸುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.